Class ninth ಗಣಿತ ಸಂಖ್ಯಾ ಪದ್ಧತಿ ಅಭ್ಯಾಸ ಒಂದು ಪಾಯಿಂಟ್ ಒಂದು ಕ್ವಶನ್ ನಂಬರ್ ಒನ್, ಟೂ ಮತ್ತು ತ್ರೀ ಈ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಬಿಡಿಸಲಾಗಿದೆ. Class ninth class ninth ಗಣಿತ ಭಾಗ ಒಂದು ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ ಅಭ್ಯಾಸ ಒಂದು ಪಾಯಿಂಟ್ ಒಂದು ಒಂದನೇ ಪ್ರಶ್ನೆ. ಪ್ರಶ್ನೆ ಒಂದು, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯು ನೀವು ಅದನ್ನು ಪಿ ಕ್ಯೂ ರೂಪದಲ್ಲಿ P Q belongs to Z, Q is not equal to zero ಬರೆಯಬಹುದೇ? ಪರಿಹಾರ, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ ಹೌದು. ಸೊನ್ನೆಯನ್ನು P Q P by Q ರೂಪದಲ್ಲಿ ಬರೆಯಬಹುದು. ಉದಾಹರಣೆಗೆ zero by ಒಂದು, zero by one, zero by two, zero by five ಬೇಕಾದಷ್ಟು ಉದಾಹರಣೆಗಳನ್ನು ತೋರಿ. Zero by five, zero by four, zero by nine. ಸೊನ್ನೆ ಪೂರ್ಣಗಣಗಳ ಪೂರ್ಣ ಸಂಖ್ಯೆಗಳ ಗಣಕ್ಕೆ ಸೇರಿದೆ. Class 9 ಗಣಿತ ಅಭ್ಯಾಸ ಒಂದು ಪಾಯಿಂಟ್ ಒಂದು ಎರಡನೇ ಪ್ರಶ್ನೆ, ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಪ್ರಶ್ನೆ ಎರಡನೇದು, ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಾವು ಎಕ್ಸ್ ಈಕ್ವಲ್ ಟು ಮೂರು ಇಡೋಣ. So y equal to four ತಗೊಳ್ಳೋಣ. So n equal to n equal to ಆರು ಅಂದರೆ ಆರು ಭಾಗಲಬ್ಧ ಸಂಖ್ಯೆ ತಗೊಳ್ಳೋಣ. ಈ ಸೂತ್ರ ಸಹಾಯದಿಂದ d equal to y minus x divided by n plus one means four minus three divided by six plus one means one by seven. So ಪ್ರತಿಯೊಂದು ನೋಡ್ರಿ, ಈಗ x plus d, x plus two d, x plus three d, x plus four d, x plus five d, ಒಂದು ಎರಡು ಮೂರು ನಾಲ್ಕು ಐದು. So x plus sixty. ಒಂದನೇದು ಬಿಡಿಸಿ ನೋಡ್ರಿ. X plus d equal to x means three divide by one plus d one by seven one by seven. So one and seven L C M seven L C M one seven ಝ seven one ಝ ಅಂದರೆ ಮೂರೇಳು ಇಪ್ಪತ್ತೊಂದು, ಮೂರೇಳು ಇಪ್ಪತ್ತೊಂದು ಪ್ಲಸ್ ಒಂದು ಅಂದರೆ ಇಪ್ಪತ್ತೆರಡು ಬೈ ಏಳು. ಅದೇ ಥರ ಎಕ್ಸ್ ಪ್ಲಸ್ ಟು ಡಿ ಅಂದರೆ ಇದು ಎರಡನೇದು, three by one plus two two ತಗೋರಿ, one by seven means three by one plus two by seven, L C M seven, seven ಅಂಜ ಮೂರು ಏಳು ಇಪ್ಪತ್ತೊಂದು plus two means twenty three by seven. ಇವು ಅಷ್ಟು ನೋಡ್ರಿ. ಇನ್ನೊಂದು ಪೇಜ್ನಾಗ ಬಿಡಿಸ್ತೀನಿ ಕಂಪ್ಲೀಟ್. ನೆಕ್ಸ್ಟ್ ನೋಡ್ರಿ, ಒಂದನೇದು, ಎರಡನೇದು, ಮೂರನೇದು. ಈಗ ಎಕ್ಸ್ ಪ್ಲಸ್ ತ್ರೀ ಡಿ ಬಿಡಿಸ್ಬೇಕು. ಎಕ್ಸ್ ಅಂದರೆ three plus three means three d means one by seven. X means ನೋಡ್ರಿ, ಎಕ್ಸ್ ಅಂದರೆ ನಾವು ಇಲ್ಲಿ ಏನು ತಗೋತೀವಿ ನೋಡ್ರಿ, three three divide by one plus three by seven, L C M seven, ಒಂದು ಏಳೆ ಒಂದಲೇ ಮೂರು ಏಳು ಇಪ್ಪತ್ತೊಂದು ಪ್ಲಸ್ ಮೂರು ಅಂದರೆ ಇಪ್ಪತ್ನಾಲ್ಕು ಆಯಿತು, ಇಪ್ಪತ್ನಾಲ್ಕು ಬೈ ಏಳು. Next x plus four d, x ಅಂದರೆ ಮೂರು ಬೈ ಒಂದು, ಫೋರ್ ಬೈ ಸೆವೆನ್ ಅಂದರೆ ಎಲ್ ಸಿ ಎಮ್ ಸೆವೆನ್ ಆಯಿತು. ಮೂರು ಏಳೆ ಅಂದರೆ ಇಪ್ಪತ್ತೊಂದು ಪ್ಲಸ್ ನಾಲ್ಕು ಇಪ್ಪತ್ತೈದು ಬೈ ಏಳು. ಮತ್ತು x plus five d, x plus five d, x ಅಂದರೆ ಮೂರು ಪ್ಲಸ್ ಒಂದು five by seven, L C M seven.
ಸೆವೆನ್ ಮೂರು ಏಳು ಇಪ್ಪತ್ತೊಂದು ಪ್ಲಸ್ ಐದು ಇಪ್ಪತ್ತಾರು ಬೈ ಏಳು. Next x plus six d, x plus six d three by one plus six by seven, L C M seven, ಏಳು ಮೂರು ಏಳು ಇಪ್ಪತ್ತೊಂದು ಆರು ಇಪ್ಪತ್ತೇಳು ಬೈ ಇಪ್ಪತ್ತೇಳು ಬೈ ಏಳು. ಅಂದ್ರೆ ನೋಡ್ರಿ ಅಷ್ಟು ಕಂಪ್ಲೀಟ್. ಆರು ಭಾಗಲಬ್ಧ ಸಂಖ್ಯೆ ನೋಡ್ರಿ, ಒಂದನೇದ್ದು ಇದರದ್ದು twenty two by seven, x plus two ಡಿದು twenty three by seven, x plus three ಡಿದು twenty four by seven, x plus four ಡಿದು twenty five plus seven, x plus six d twenty six by seven, x plus six d twenty seven by seven. So ಮೂರು ಮತ್ತು ಆರ ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಅಂದರೆ ನೋಡಿ, twenty two by seven, twenty three by seven, twenty four by seven, twenty five by seven, twenty six by seven, twenty seven by seven. ಇವು ಆರು ಭಾಗಲಬ್ಧ ಸಂಖ್ಯೆಗಳು. ಆರು ಭಾಗಲಬ್ಧ ಸಂಖ್ಯೆಗಳು. Class 9 ಗಣಿತ ಅಭ್ಯಾಸ ಒಂದು, ಅದೇ ಒಂದು ಸಂಖ್ಯಾಪದ್ಧತಿ ಅಭ್ಯಾಸ ಒಂದು ಪಾಯಿಂಟ್ ಒಂದು ಮೂರನೇ ಪ್ರಶ್ನೆ. ಈಗ ಮೂರನೇ ಪ್ರಶ್ನೆ, ಮೂರು ಬೈ ಐದು ಮತ್ತು ನಾಲ್ಕು ಬೈ ಐದು ಇವುಗಳ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಐದು ಭಾಗಲಬ್ಧ ಸಂಖ್ಯೆ ಅಂದರೆ ಎಕ್ಸ್ ಈಕ್ವಲ್ ಟು, ನಾವು ಇಲ್ಲಿ ಎಕ್ಸ್ ಈಕ್ವಲ್ ಟು ನಾಳೆ ಮಾಡಿದ ಅದೇ ಶೇಪ್ ಮಾಡಿರಿ, five by three by five, y equal to four by five. ಇಲ್ಲಿ ಎನ್ ಎನ್ ಅಂದರೆ ಐದು ಭಾಗಲಬ್ಧ ಸಂಖ್ಯೆ ಅಂದರೆ ಐದು ತಗೋರಿ. ಸೊ ಇಲ್ಲಿ ಆಗಲೇ ಫಾರ್ಮುಲಾ ತೊಗೊಂಡ್ರೆ d equal to y minus x divide by n plus one ಬಳಕೆ ಮಾಡಿರಿ. ಸೊ ಇಲ್ಲಿ ಫಿಲಪ್ ಮಾಡ್ತೀನಿ ನೋಡ್ರಿ, four by four by five minus three by five divide by five plus one. So L C M ಇಲ್ಲಿ ಫೈವ್ ಆಯಿತು. Four minus three four minus three so ಇದು ಇಂಟು ಸಿಕ್ಸ್ ಸಿಕ್ಸ್ ಆಗ್ತೈತಿ, ಅಂದರೆ ಒನ್ ಬೈ ಸಿಕ್ಸ್ ಆಯಿತು. So one by five ಇದು ಒನ್ ಬೈ ಸಿಕ್ಸ್. ಸೊ ಮ್ಯಾಗಿನ ಮ್ಯಾಗಿನ ಒನ್ ಇಂಟು ಒನ್ ಒನ್, ಐದು ಗುಂಡ್ಲೆ ಆರು ಮೂವತ್ತು, ಒಂದು ಬೈ ಮೂವತ್ತಾಯಿತು. ಸೊ ಒಂದು ಬೈ ಮೂವತ್ತು ನಾವು ಇಲ್ಲಿ ನೋಡಿ x plus d, x plus two d, x plus three d, x plus four d, x plus five d ಒಳಗೆ ತುಂಬಿದ್ವು ನಾವು ಅಷ್ಟು. ಎಕ್ಸ್ ಅಂದರೆ ಇಲ್ಲಿ ತ್ರೀ ಬೈ ಫೈವ್ ಐತಿ, ಡಿ ಅಂದರೆ ಒನ್ ಬೈ ಥರ್ಟಿ ಐತಿ ನೋಡ್ರಿ. ಅಷ್ಟು ಬಿಡಿಸ್ಕೊತ ಹೋಗೋಣ. ಅವಾಗ ನಮಗೆ ಇಲ್ಲಿ ಆರು ಅವಿಭಾಜ್ಯ ಅವಿಭಾಜ್ಯ ಸಂಖ್ಯೆಗಳು ಗೊತ್ತಾಗ್ತೈತಿ. ಒಂದೊಂದು ಬಿಡಿಸ್ಕೊತ ಹೋಗೋಣ. ಈಗ ನೆಕ್ಸ್ಟ್ ಪೇಜ್ನಾಗ ಬಿಡಿಸ್ತೀನಿ ನೋಡಿದು. ಒಂದನೇದು ನೋಡ್ರಿ, ಎಕ್ಸ್ ಪ್ಲಸ್ ಡಿ ತುಂಬೋಣ ಮೊದಲ. ಎಕ್ಸ್ ಅಂದರೆ ತ್ರೀ ಬೈ ಫೈವ್, ಡಿ ಅಂದರೆ one by thirty, one by thirty. ಐದು ಮತ್ತು ಮೂವತ್ತು ಎಲ್ ಸಿ ಎಮ್ ತೆಗೆದ್ರೆ ಎಲ್ ಸಿ ಎಮ್ ಮೂವತ್ತಾಗ್ತೈತಿ. ಐದು ಆರ್ಲೆ ಮೂವತ್ತು, ಮೂವತ್ತೊಂದಲೆ ಮೂವತ್ತು, ಮೂರು ಆರ್ಲೆ ಹದಿನೆಂಟು ಪ್ಲಸ್ ಒಂದು ಹತ್ತೊಂಬತ್ತು ಬೈ ಮೂವತ್ತು ಒಂದನೇದಾಯಿತು. ಈಗ ಎರಡನೇದ್ರೊಳಗೆ ಎಕ್ಸ್ ಪ್ಲಸ್ ಟು ಡಿ ಅಂದರೆ ಎಕ್ಸ್ ಅಂದರೆ three by five plus two by thirty ಅನ್ನ. ಇಲ್ಲಿ ಫೈವ್ ಮತ್ತು thirty L C M thirty L C M ಆಗ್ತದೆ. ಐದು ಆರ್ಲೆ ಮೂವತ್ತು, ಮೂರು ಆರ್ಲೆ ಹದಿನೆಂಟು ಆಯಿತು, ಒಂದ್ಲೆ ಪ್ಲಸ್ ಎರಡು ಅಂದ್ರೆ ಇಲ್ಲಿ ಎರಡನೇದು ಇಪ್ಪತ್ತು ಬೈ ಮೂವತ್ತು ಬಂತು. ಅದೇ ರೀತಿ ಮೂರನೇದ್ದು ಎಕ್ಸ್ ಪ್ಲಸ್ ತ್ರೀ ಡಿ ಮಾಡೋಣ. ಎಕ್ಸ್ ಅಂದರೆ three by five plus three by thirty, three by thirty ಅದರಲ್ಲಿ ಮೂರು ಆರ್ಲೆ ಮೀನ್ಸ್ ಮೂರು ಆರ್ಲೆ ಹದಿನೆಂಟು ಪ್ಲಸ್ ಮೂರು divide by L C M ಮೂವತ್ತು, ಇಪ್ಪತ್ತೊಂದು ಬೈ ಮೂವತ್ತಾಯಿತು. ನೆಕ್ಸ್ಟು ನಾಲ್ಕನೇದು x plus four d, x ಅಂದರೆ three by five four by thirty, ಐದು ಆರ್ಲೆ ಆರ್ಲೆ ಹದಿನೆಂಟು ಪ್ಲಸ್ ನಾಲ್ಕು divide by L C M thirty ಅಂದರೆ ಇಪ್ಪತ್ತೆರಡು ಬೈ ಮೂವತ್ತು. ಕೊನೆಯದಾಗಿ ಐದನೇದು x plus five d, x ಅಂದರೆ three by five five by thirty. So ಎರಡು ಎಲ್ ಸಿ ಎಮ್ ಥರ್ಟಿ ಆಯಿತು. ಐದು ಆರ್ಲೆ ಹದಿನೆಂಟು, ಐದಾರ್ಲೆ ಮೂವತ್ತು, ಮೂರಾರ್ಲೆ ಹದಿನೆಂಟು ಪ್ಲಸ್ ಐದು ಅಂದರೆ ಇಪ್ಪತ್ತ್ಮೂರು ಬೈ ಮೂವತ್ತಾಯಿತು. ಮೂವತ್ತಾದು. ಇವು ಭಾಗಲಬ್ಧ ಸಂಖ್ಯೆಗಳು ನೋಡ್ರಿ.
ಪ್ರಶ್ನೆ ಮೂರು ನೋಡ್ರಿ, ಮತ್ತೆ ಬಂದಿನಿ. ಇವು ಇದು ಬಿಡಿಸಿ ನೋಡ್ರಿ ಫಸ್ಟು ಭಾಗಲಬ್ಧ ಸಂಖ್ಯೆಗಳು. ಸಂಖ್ಯೆಗಳು ಅಂದರೆ ಇಲ್ಲಿ ನೈನ್ಟೀನ್ ಬೈ ಥರ್ಟಿ ಇದರದು, ಇದು ಬಿಡಿಸಿದ್ದು twenty by thirty. Next x plus three d ಬಿಡಿಸಿದ್ದು twenty one by thirty. X plus four d ಬಿಡಿಸಿದ್ದು twenty two by thirty. X plus five d ಬಿಡಿಸಿದ್ದು twenty three by thirty. ನೀವು ಬೇಕಾದ್ರೆ ಅಷ್ಟು ಕಡ್ತಾ ಹೊಡೆದು ಇಡ್ಬೋದು. ಬೇಕಾದ್ರೆ ಕಡ್ತಾ ಹೊಡೆದು ಇಡ್ತೀನಿ ನೋಡ್ರಿ. Nineteen by thirty as it is ಉಳಿತೈತಿ. ಇದು ಟೂ ಬೈ ತ್ರೀ ಉಳಿತೈತಿ. ಇದು three by three by ten ಉಳಿತೈತಿ. ಸೆವೆನ್ ಬೈ ಟೆನ್ ಉಳಿತೈತಿ. ಇದು ನೋಡ್ರಿ ಲೆವೆನ್ ಬೈ ಫಿಫ್ಟೀನ್ ಉಳಿತೈತಿ. So twenty three by thirty ಉಳಿತೈತಿ. ಇದು ಕ್ಯಾನ್ಸಲ್ ಮಾಡಿದ್ರೆ ಎಷ್ಟೈತು ಇಷ್ಟೇ ಇಡ್ಬೋದು. ಇವು ಐದು ಭಾಗಲಬ್ಧ ಸಂಖ್ಯೆಗಳು. Class nine ಗಣಿತ ಅಧ್ಯಾಯ ಒಂದು ಸಂಖ್ಯಾಪದ್ಧತಿ ಅಭ್ಯಾಸ ಒಂದು ಪಾಯಿಂಟ್ ಒಂದು ನಾಲ್ಕನೇರೊಳಗೆ ಒಂದನೇದು. ಈ ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪೆಂಬುದನ್ನು ಕಾರಣ ಸಹಿತ ತಿಳಿಸಿ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆಯಾಗಿದೆ. ಇದು ಸರಿ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆ ಒಂದು, ಎರಡು, ಮೂರು ಪೂರ್ಣ ಸಂಖ್ಯೆಯಾಗಿರುತ್ತದೆ. ಯಾಕಂದ್ರೆ ಸ್ವಾಭಾವಿಕ ಸಂಖ್ಯೆ ಸಂಖ್ಯೆ capital N one two three four to dash ಆಗಿರುತ್ತದೆ. ಪೂರ್ಣ ಸಂಖ್ಯೆ ಇದು ಡಬ್ಲ್ಯೂ ಇಂದ ಗುರುತಿಸ್ತೇವೆ. ಸೊ ಇಲ್ಲಿ zero one two three up to infinity. ಏಕೆಂದರೆ ಸ್ವಾಭಾವಿಕ ಸಂಖ್ಯೆ ಗಣವು ಪೂರ್ಣ ಸಂಖ್ಯೆಯಲ್ಲಿ ಸೇರಿದೆ. ಇದು ಎನ್ ಗಣದ ಉಪಗಣವಾಗಿದೆ. ಸೊ ಇದು ಸರಿಯಾಗಿದೆ. ಸರಿ, ಏಕೆಂದರೆ ಸ್ವಾಭಾವಿಕ ಸಂಖ್ಯೆ ಗಣವು ಪೂರ್ಣ ಸಂಖ್ಯೆ ಗಣದಲ್ಲಿ ಸೇರಿದೆ.
ಸೇರಿದೆ. ಎನ್ ಉಪಗಣವಾಗಿದೆ. ಈಗ ಬರಬಹುದು. Class 9 ಅಭ್ಯಾಸ ಒಂದು ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರಲ್ಲಿ ನಾಲ್ಕನೊಳಗೆ ಎರಡನೇದು, ಇಲ್ಲಿ ಎರಡನೇದು. ಈ ಹೇಳಿಕೆಗಳಿಗೆ ಸರಿ ಅಥವಾ ತಪ್ಪನ್ನು ಕಾರಣ ತಿಳಿಸಿ. ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆಯಾಗಿದೆ. ಇದು ತಪ್ಪು ಆನ್ಸರ್. ಪೂರ್ಣ ಸಂಖ್ಯೆ ಗಣದಲ್ಲಿ ಬರುವ ಋಣ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಲ್ಲ. ಯಾಕಂದ್ರೆ ನೋಡ್ರಿ, ಪೂರ್ಣಾಂಕಗಳು ತಪ್ಪು, ಏಕೆಂದರೆ ಪೂರ್ಣಾಂಕ ಗಣಕ್ಕೆ ಸೊನ್ನೆ ಸೇರಿದೆ, ಪೂರ್ಣಗಣಕ್ಕೆ ಸೊನ್ನೆ ಸೇರಿದೆ. ಈ ಋಣ ಪೂರ್ಣಾಂಕಗಳು, ಅದರಿಂದ ಪೂರ್ಣ ಸಂಖ್ಯೆ ಗಣದಲ್ಲಿ ಬರುವ ಋಣ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಲ್ಲ ಬರಿಬಹುದು. Class 9 ಗಣಿತ ಅಧ್ಯಾಯ ಒಂದು ಅಭ್ಯಾಸ ಸಂಖ್ಯೆ ಪದ್ಧತಿ ಅಭ್ಯಾಸ ಒಂದು ಪಾಯಿಂಟ್ ಒಂದು ನಾಲ್ಕನೊಳಗ ಮೂರನೇದ್ದು ಸರಿ ತಪ್ಪು ಕಾರಣವನ್ನು ತಿಳಿಸಿ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆಯಾಗಿದೆ. ತಪ್ಪು. ಪೂರ್ಣ ಪೂರ್ಣ ಸಂಖ್ಯಾಗಣದಲ್ಲಿ ಭಾಗಲಬ್ಧ ಸಂಖ್ಯೆಗಳು ಗಳಾದ ಒಂದೆರಡು ಅಂಶ, ಎರಡು ಮೂರು ಅಂಶ ಇತ್ಯಾದಿಗಳು ಬರುವುದಿಲ್ಲ. ಯಾಕಂದರೆ ಪೂರ್ಣ ಸಂಖ್ಯೆಯು ಪೂರ್ಣ ಸಂಖ್ಯೆಯು ಸೊನ್ನೆಯಿಂದ, ಏಕೆಂದರೆ ಒಂದೆರಡು ಅಂಶ ಮತ್ತು ಭಾಗಲಬ್ಧ ಸಂಖ್ಯೆ ಆಗಿದ್ದರೆ ಪೂರ್ಣ ಸಂಖ್ಯೆ ಅಲ್ಲ. ಇಲ್ಲಿ ಪೂರ್ಣ ಸಂಖ್ಯೆ ಸೊನ್ನೆಯಿಂದ ಸ್ಟಾರ್ಟ್ ಆಗುತ್ತೆ. ಪೂರ್ಣ ಸಂಖ್ಯೆ ನೋಡ್ರಿ, W zero one two three ಈ ಥರ ಸ್ಟಾರ್ಟ್ ಆಗ್ತೈತಿ. ಆದ್ದರಿಂದ ಇದು ತಪ್ಪು. ಪೂರ್ಣ ಸಂಖ್ಯೆ ಗಣದಲ್ಲಿ ಭಾಗಲಬ್ಧ ಸಂಖ್ಯೆಗಳಾದ ಒಂದೆರಡು, ಎರಡು ಮೂರು ಇತ್ಯಾದಿಗಳು ಬರುವುದಿಲ್ಲ. Thank you for visiting this video. Thank you for sharing this video. Thank you for subscribe. Share for all group your friends. Thank you for thank you for watching.